ಬಿಜೆಪಿ ವಿರುದ್ಧ ಈಶ್ವರ್ ಖಂಡ್ರೆ ಗರಂ. ಬೆಳಗಾವಿ ಜಿಲ್ಲೆಯಲ್ಲಿ ಸಂಬಂಧಪಟ್ಟಿರುವ ಹಾಗೆ ಎರಡು ಕಂಟೈನರ್ಗಳ ಮೂಲಕ ಹಣ ಸಾಗಿಸ್ತಿರೋ ಎರಡು ಕಂಟೈನರ್ಗಳ ನಾಪತ್ತೆಯಾಗಿರೋದನ್ನ ಇವತ್ತು ಮಹಾರಾಷ್ಟ್ರ ಸಿಎಂ ದೇವೇಂದ್ರ ಫಡ್ನವೀಸ್ ಅವರು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಆ ಹಣ ಎಲ್ಲಿಂದ ಬರ್ತಾ ಇತ್ತು, ಆ ಹಣ ಎಲ್ಲಿಗೆ ಹೋಗ್ತಾ ಇತ್ತು, ಅದು ಯಾರ ಹಣ ಆಗಿದೆವನ್ನ ಇಲ್ಲಿ ಒಬ್ಬ ಜಡ್ಜ್ ಮೂಲಕ ತನಿಖೆ ಪಡಿಸಬೇಕೆಂದು ಈಶ್ವರ್ ಖಂಡ್ರೆ ಅವರು ಆಗ್ರಹಪಡಿಸಿದ್ದಾರೆ. ಬಿಜೆಪಿಯವರಿಗೆ ಯಾವುದೇ ಮಾನ ಮರ್ಯಾದೆ ಏನೂ ಇಲ್ಲ. ಏನ್ ಸಿಕ್ಕರು ಕೂಡ ಅದು ಕಾಂಗ್ರೆಸ್ ಮೇಲೆ ಹೊಳಸುವಂತ ಕೆಲಸ ಬಿಜೆಪಿಯವರದಾಗಿದೆ. ನಿಜವಾಗ್ಲೂ ಹೇಳಬೇಕಾದ್ರೆ ಅದು ಖಾಸಗಿ ವ್ಯಕ್ತಿದ ಅಥವಾ RBIದ ಅಥವಾ ಇನ್ಯಾರ್ದು ಅಂತೇಳಿ ಅದನ್ನ ದೃಢಪಡಿಸಬೇಕು. ಅದು ದೃಢಪಡಿಸಲಿಕ್ಕೆ ಬಿಜೆಪಿಯವರಿಂದ ಕೈ ಆಗ್ತಾ ಇಲ್ಲ. ಈಗಾಗಲೇ ಗೋವಾದಿಂದ ಬರ್ತಾ ಇತ್ತು ಅಂತ ಹೇಳ್ತಾ ಇದ್ದೀರಿ. ಗೋವಾದಲ್ಲಿರೋ ಸರ್ಕಾರ ಯಾರ್ದು? ಬಿಜೆಪಿ ಸರ್ಕಾರ. ಮಹಾರಾಷ್ಟ್ರ ಕಡೆ ಹೋಗ್ತಾ ಇತ್ತು ಅಂತ ಹೇಳ್ತಾ ಇದ್ದೀರಿ. ಮಹಾರಾಷ್ಟ್ರದಲ್ಲಿ ಯಾವ ಸರ್ಕಾರ? ಬಿಜೆಪಿ ಸರ್ಕಾರ. ಈ ಎಲ್ಲ ಎಡವಟ್ಟುಗಳ ಹಿಂದೆ ಅನೇಕ ದೊಡ್ಡ ಕಹಾನಿ ಇದೆ. ಹಾಗಾಗಿ ಅವರು ನಮ್ಮ ಮೇಲೆ ಒಂದು ಗೂಬೆ ಕೂರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಎಂದು ಈಶ್ವರ್ ಖಂಡ್ರೆ ಅವರು ಆರೋಪಿಸಿದ್ದಾರೆ. ಅವರು ಬೀದರ್ ನಗರದ ನೆಹರು ಕ್ರೀಡಾಂಗಣದಲ್ಲಿ ಇವತ್ತು ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ ಬಿಜೆಪಿ ಸರ್ಕಾರ ವಿರುದ್ಧ ಕಿಡಿಕಾರಿದ್ದಾರೆ. ಬನ್ನಿ, ಏನೆಲ್ಲ ಹೇಳಿದ್ದಾರೆ ಎಂಬುದನ್ನು ನಿಮಗೆ ನಾವು ತೋರಿಸ್ತೀವಿ NARANJA EXPRESS ಸುದ್ದಿ ವಾಹಿನಿಯಲ್ಲಿ.
ಮೊದಲು ಇದು ಗೋವಾದಿಂದ ಬಂತು, ಮಹಾರಾಷ್ಟ್ರದಿಂದ ಬಂತು. ಮೊದಲು ಇದು ಗೋವಾದಿಂದ ಬಂತು, ಮಹಾರಾಷ್ಟ್ರದಿಂದ ಬಂತು. ಇವತ್ತು ಅಂದರೆ ಗೋವಾದವರು ಭಾಗಿಯಾಗಿದ್ದಾರೆ, ಮಹಾರಾಷ್ಟ್ರದವರು ಭಾಗಿಯಾಗಿದ್ದಾರೆ. ಯಾಕೆ ಮುಚ್ಚಿಕ್ಕಿದ್ರು? ಎಷ್ಟು ದಿವಸ ಏನಾಗಿತ್ತು ಅವರಿಗೆ? ತನಿಖೆಗೆ ಹೆಂಗೆ ಆದೇಶ ಮಾಡ್ತಾ ಇದ್ದಾರೆ? ಯಾರೇ ಭಾಗಿಯಾಗಿರಲಿ ನೋಡಿ, ಇವತ್ತು ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದೇನೆ. ಇವತ್ತು ಯಾರ್ಯಾರು ಅಕ್ರಮಗಳು ಸುತ್ತಮುತ್ತ ಇದ್ದವರು ಮಾಡ್ತಾರೆ, ತನಿಖೆ ಆಗಬೇಕು, ಅವ್ರ ಮೇಲೆ ಕ್ರಮ ಆಗಬೇಕು. ಇವತ್ತು ಅವರಿದ್ದಾರೆ, ಇವರಿದ್ದಾರೆ, ಫೋಟೋ ತಗೊಳ್ತಾರೆ ಸುಮಾರು ಜನ ದಿನನಿತ್ಯ ಬೆಳಗ್ಗೆ ಎದ್ದು. ಇವತ್ತು ಸೆಲ್ಫಿ ಕಾಲ ಇದೆ. ಇವತ್ತು ನಾವೆಲ್ಲ ಒಂದೇ ಕಡೆ ಕೂತಿದ್ದೇವೆ. ಹೊರಗಡೆ ಹೋಗಿ ಯಾವನಾದ್ರೂ ಅಪರಾಧ ಮಾಡಿದ್ರೆ, ಏ ಇದಕ್ಕೆ ಈಶ್ವರ್ ಖಂಡ್ರೆ ಹೊಣೆಗಾರ, ಏನು ಅರ್ಥ ಇದೆ ಅದಕ್ಕೆ? ಇವ್ರಿಗೇನೋ ಮಾನ ಮರ್ಯಾದೆ ಇದೆಯಾ ಬಿಜೆಪಿಯವರಿಗೆ? ಅದಕ್ಕೆ ಇವ್ರಿಗೇನೋ ಮಾನ ಮರ್ಯಾದೆ ಇದೆಯಾ ಬಿಜೆಪಿಯವರಿಗೆ? ಅದಕ್ಕೆ ಇವ್ರಿಗೇನೋ ಮಾನ ಮರ್ಯಾದೆ ಇದೆಯಾ ಬಿಜೆಪಿಯವರಿಗೆ? ಅದಕ್ಕೆ ಇವ್ರಿಗೇನೋ ಮಾನ ಮರ್ಯಾದೆ ಇದೆಯಾ ಬಿಜೆಪಿಯವರಿಗೆ? ಸುಮ್ಮನೆ ಏನಾದರೂ ಹೇಳ್ಕೊತ ಕೂತ್ರೆ ಏನು ಅರ್ಥ ಇದೆ? ಇದ್ದದ್ದು ಅವ್ರು ತನಿಖೆ ಮಾಡಲಿ, ಆ್ಯಕ್ಷನ್ ತಗೊಳ್ಳಿ. ಅದರ ಮಟ್ಟಿಗೆ ಇಂಥ ಪ್ರಕರಣಗಳು ರಾಜಕೀಯಕ್ಕಾಗಿ ದುರ್ಬಳಕೆ ಮಾಡಿಕೊಳ್ಳಬಾರದು. ಒಂದನೇ ಪ್ರಶ್ನೆ ಏನು ಉದ್ಭವ ಆಗ್ತದೆ ಇಲ್ಲಿ, ಈ ದರೋಡೆ ಆಗಿದ್ದಂಥದ್ದು ಹಿಂದೆ ಆಗಿದೆ ಅಂತ, ಇದು ಯಾರ ಹಣ ಇತ್ತು, ಎಲ್ಲಿಂದ ಬರ್ತಾ ಇತ್ತು? ಏನು RBI ಹಣನ, ಏನು SBI ಹಣನ, ಅಥವಾ ಯಾರ್ದಾದ್ರೂ ಖಾಸಗಿ ಹಣನ? ಯಾವ ಕಡೆಯಿಂದ ಬರ್ತಾ ಇತ್ತು, ಎಲ್ಲಿಗೆ ಹೋಗ್ತಾ ಇತ್ತು? ಮತ್ತು ಇಷ್ಟು ದಿವಸ ಗೌಪ್ಯವಾಗಿ ಇಕ್ಲಿಕ್ಕೆ ಫಡ್ನವೀಸ್ ಅವರಿಗೆ ಏನಾಗಿತ್ತು? ಇವತ್ತು ಪತ್ರ ಬರೀತಾ ಇದ್ದಾರೆ. ಯಾಕೆಂದರೆ ಖಾಸಗಿಯಾಗಿ ಯಾವನೋ ಒಬ್ಬ ಹೋಗಿ ದೂರು ಕೊಟ್ಟಿದ್ದಾನೆ ಅಂತೇಳಿ ಹೇಳಿ ಕರ್ನಾಟಕ ಸರ್ಕಾರಕ್ಕೆ ಅವರು ಪತ್ರವನ್ನು ಬರೆದಿದ್ದಾರೆ. ಮೂಲಭೂತ ಪ್ರಶ್ನೆ ಏನು ಉದ್ಭವ ಆಗ್ತದೆ ಅಂದರೆ, ಮೊದಲು ಈ ಹಣದ ಮೂಲ ಏನು, ಯಾವ ದಿನಾಂಕದಿಂದ ಈ ಹಣ ಅಲ್ಲಿಂದ, ಇವತ್ತು ಗೋವಾ ಇರ್ಬೋದು, ಬೇರೆ ಕಡೆಯಿಂದ ಇರ್ಬೋದು, ಹಣ ಅಲ್ಲಿಂದ ಸಾಗಣೆ ಆಯಿತು. ಇವತ್ತು ಸಣ್ಣ ಹಣ 1 ಕೋಟಿ 10 ಕೋಟಿ ಸಾಗಣೆ ಮಾಡಬೇಕು ಅಂದರೆ ಪೊಲೀಸ್ ಎಸ್ಕಾಟ್ ಇರುತ್ತೆ, ಪೊಲೀಸ್ ವ್ಯವಸ್ಥೆ ಇರುತ್ತೆ, ಸೆಕ್ಯೂರಿಟಿ ಇರುತ್ತೆ. ಪೊಲೀಸ್ ಸೆಕ್ಯೂರಿಟಿ ವ್ಯವಸ್ಥೆ ಯಾಕೆ ಮಾಡಿಲ್ಲ ಸಂಬಂಧಪಟ್ಟಂಥವ್ರು? ಆಯ್ತು, ಕರ್ನಾಟಕ ರಾಜ್ಯದಿಂದ ಹಣದ ಕಂಟೈನರ್ ಹೋಗ್ತಾ ಇದೆ ಅಂತ ಹೇಳಿದರೆ ಇದು ಕರ್ನಾಟಕ ರಾಜ್ಯಕ್ಕೆ ಅವ್ರು ಮಾಹಿತಿ ಕೊಟ್ಟಿದ್ರಾ? ಅಥವಾ ಹಣ ಕಳುವಾಯಿತು, ಕಂಟೈನರ್ ಹೈಜಾಕ್ ಆಯಿತು ಅಂತ ಹೇಳಿದರೆ ಹೈಜಾಕ್ ಆದ ತಕ್ಷಣ FIR ದರ್ಜಾಗಿದೆಯಾ? ಇವತ್ತು ಯಾವುದೇ ಕಗ್ನೈಸಬಲ್ ಅಫೆನ್ಸ್ ಆಯಿತು ಅಂದರೆ ತತ್ಕ್ಷಣವೇ ಪ್ರಥಮ ವರದಿ ಮಾಡಬೇಕು, FIR ಮಾಡಬೇಕು. ಇಷ್ಟು ದೊಡ್ಡ ಪ್ರಮಾಣದ ಒಂದು ವೇಳೆ ಹಣ ಇವತ್ತು ಹೈಜಾಕ್ ಆಗಿದೆ, ಚೋರಿ ಆಗಿದೆ, ಡಕಾಯಿತಿ ಆಗಿದೆ ಅಂದರೆ FIR ಎಲ್ಲಾಯಿತು, ಯಾವ ಸಮಯದಲ್ಲಾಗಿದೆ, ಇವತ್ತು ಯಾಕೆ ಕರ್ನಾಟಕ ರಾಜ್ಯಕ್ಕೆ ಇಲ್ಲಿವರೆಗೆ ಮಾಹಿತಿ ಕೊಟ್ಟಿಲ್ಲ? ಇದೆಲ್ಲ ಏನು ಗೌಪ್ಯತೆ? ಫಡ್ನವೀಸ್ ಅವರು ಇದಕ್ಕೆ ಉತ್ತರ ಕೊಡಬೇಕು. ಇವತ್ತು ಆ ಬಿಜೆಪಿ ಸರ್ಕಾರ ಏನಿದೆ, ಸಮ್ಮಿಶ್ರ ಸರ್ಕಾರ, ಮಹಾರಾಷ್ಟ್ರದ್ದು ಗೋವಾದು ಏನಿದೆ, ಅವರು ಈ ದೇಶದ ಜನರಿಗೆ ಉತ್ತರ ಕೊಡಬೇಕಾಗ್ತದೆ. ಅವರು ಹೇಳಿ ಕರ್ನಾಟಕದ ಮೇಲೆ ಬೆರಳು ತೋರಿಸ್ಕೊಂತ ಮೊದಲು ಅವರು ಆತ್ಮಾವಲೋಕನ ಮಾಡಿಕೊಂಡು ಇವತ್ತು ಈ ಎಲ್ಲ ವಿಷಯಗಳ ಬಗ್ಗೆ ಬಹಿರಂಗವಾಗಿ ಚರ್ಚೆ ಮಾಡಲಿ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಅಡಿಯಲ್ಲಿ ಒಂದು SIT ರಚನೆ ಮಾಡಲಿ, ಸ್ಪೆಷಲ್ ಇನ್ವೆಸ್ಟಿಗೇಟಿವ್ ಟೀಮ್, ಒಂದು ತನಿಖಾ ತಂಡ ರಚನೆ ಮಾಡಿ ಬಹಿರಂಗವಾಗಿ ಆ ನ್ಯಾಯಾಲಯದ ಏನು ನ್ಯಾಯಾಧೀಶರ ವ್ಯಾಪ್ತಿಯಲ್ಲಿ ಇದು ತನಿಖೆ ಆಗಲಿ. ತನಿಖಾ ವರದಿಯಲ್ಲಿ ಯಾರ್ಯಾರಿದ್ದಾರೆ, ಎಷ್ಟೆಷ್ಟು ದೊಡ್ಡ ದೊಡ್ಡ ಜನ ಇದ್ದಾರೆ, ಯಾರು ಹಗರಣ ಇದೆ, ಯಾರು ಚೋರಿ ಮಾಡಿದ್ದಾರೆ, ಆ ಹಣ ಎಲ್ಲಿದೆ ಈಗ, ಅದೆಲ್ಲವೂ ಬಹಿರಂಗ ಆಗಲಿ.